ಈಗ 5 ಇಯರ್ ಮೇಲೆ ಇರೋ ಕೇಸಸ್ ಈಗ ನಾವು ಇಷ್ಟೇ ಇವತ್ತು ನಾವು ಕರೆದಿರೋ ಜುರಿಸ್ಡಿಕ್ಷನ್ ತಗೊಂಡ್ರೆ ಇನ್ನು 3926 ಕೇಸ್ ಇದೆ. ಇಲ್ಲಿ ನಾವು ಈ ರೂಮಲ್ಲಿ ಕೂತಿರೋರ್ದೆ 3926 ಎಬೌವ್ 5 ಇಯರ್ ಪೆಂಡೆನ್ಸಿ ಇದೆ. ಅಂಡ್ 4 ಟು 5 ಇಯರ್ಸ್ ಮಧ್ಯೆ ಇರೋದು 1236, 3 ಟು 4 ಇಯರ್ಸ್ ಇರೋದು 1947, 2 ಟು 3 ಇಯರ್ಸ್ ಗ್ಯಾಪ್ ಅಲ್ಲಿ 1679, 1 ಟು 2 ಇಯರ್ಸ್ ಗ್ಯಾಪ್ ಅಲ್ಲಿ 3092. Started tracking. Non RRT ಅಲ್ಲೂ ಕೂಡ ಈಗ 1 ಇಯರ್ಗಿಂತ ಜಾಸ್ತಿ ಇರೋವು ಬರೀ ಇಲ್ಲಿ ಕರೆದಿರೋದು 1429 ಇದೆ ನಾನ್ RRT. ಅದರಲ್ಲಿ RRT ಅಲ್ಲಿ ಇವತ್ತು ಲಾಸ್ಟ್ 2.5 ಮಂತ್ಸ್ ಹಿಂದೆ 4444 ಇತ್ತು ಮೋರ್ ದೆನ್ 5 ಇಯರ್ಸ್. ಈಗ 3926 ಇದೆ. And 4 to 5 years 1243 ಇತ್ತು, ಈಗ 1236 ಇದೆ. So net disposal is 7 cases. Of course, some few cases would have gotten added opening ಬ್ಯಾಲೆನ್ಸ್ಗೆ, plus ಕೆಲವು ಏಜ್ ವಿತ್ ಪಾಸಿಂಗ್ ಡೇಸ್ ಆದಂಗೆ ಕೆಲವು ಆಡ್ ಆಗಿರುತ್ತೆ, but that will be a small number, 100 case ಇರಬಹುದು. So next category 3 to 4 years 2317 ಇತ್ತು, 1947 ಆಗಿದೆ.